ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಬೋರಲು ಮಲಗಿ ಅಥವಾ ಪ್ರೌನ್ ಪೊಸಿಷನ್ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮದಲ್ಲಿ ಮತ್ತೊಂದು ಪ್ರಕಾರವನ್ನು ತೋರ್ಸ್ಕೊ ತೋರಿಸ್ಕೊಡ್ತೀನಿ. ಏಕಪಾದ ದಂಡಾಸನ ಉಸಿರಾಟದ ವ್ಯಾಯಾಮ. ಈ ಒಂದು ಎಕ್ಸಸೈಸನ್ನು ಮಾಡೋದ್ರಿಂದ ಹೊಟ್ಟೆಯ ಭಾಗದಲ್ಲಿನ ಕೊಬ್ಬನ್ನು ವೇಗವಾಗಿ ಕರಗಿಸ್ಕೊಳ್ಬೋದು ಅಂತ ಹೇಳ್ತಾ ಬನ್ನಿ, ಜೊತೆಗೆ ಏಕಪಾದ ದಂಡಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋಣ.
ನೋಡಿ, ಪ್ರೌನ್ ಪೊಸಿಷನಿಂದ ನಿಧಾನವಾಗಿ ನಿಮ್ಮ ಎದೆಯ ಮೇಲೆ, ಎದೆಯ ಪಕ್ಕದಲ್ಲಿ ಕೈ ಇಟ್ಕೊಂಡು ಕಾಲು ಜೋಡಿಸಿ ದೇಹವನ್ನು ಜಾರುಬಂಡಿ ಆಕೃತಿಯಲ್ಲಿ ನೆಲೆಗೊಳಿಸಿ ಕತ್ತೆತ್ತಿ ಇನ್ಹೇಲ್, ಬಲಗಾಲ ಮೇಲೆ ಎತ್ತಬೇಕು. ಎಕ್ಸೇಲ್ ಇಳಿಸಿ, opposite side inhale, exhale, inhale, exhale, inhale, exhale, inhale, exhale, inhale, exhale, inhale, exhale, inhale, exhale. ಅನಂತರ ದೇಹವನ್ನು ಆರಾಮದಾಯಕಗೊಳಿಸೋಣ. ಮಕರಾಸನ ವಿಶ್ರಾಂತ ಸ್ಥಿತಿಯಲ್ಲಿ ಸಾಧ್ಯ ಆದಷ್ಟು ಈ ಒಂದು ಪೋಸ್ಚರಲ್ಲಿ ದೇಹವನ್ನು ಆರಾಮದಾಯಕಗೊಳಿಸ್ಕೊಳ್ಬೇಕು. ವಿಶ್ರಾಂತ ಸ್ಥಿತಿ.
ಹೀಗೆ ಏಕಪಾದ ದಂಡಾಸನ ಉಸಿರಾಟದ ವ್ಯಾಯಾಮ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೊಟ್ಟೆ ಭಾಗದಲ್ಲಿನ ಕೊಬ್ಬನ್ನು ವೇಗವಾಗಿ ಕರಗಿಸ್ಕೊಳ್ಬೋದು ಅಂತ ಹೇಳ್ತಾ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನನಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಎಲ್ರಿಗೂ ವಂದನೆ.